ಈ ಕಾಮನ್ ಸೆನ್ಸ್ ಕೂಡ ತಿಳಿದಲೆ Sudhamurthy ಒಂದು ರೀತಿಯಾದ ಹೇಳಿಕೆಯನ್ನು ಕೊಡ್ತಾರೆ, ನಾವು ಇದರಲ್ಲಿ ಪಾಲ್ಗೊಳ್ಳಲ್ಲ, ಯಾಕೆಂತಂದ್ರೆ ನಾವು ಮುಂದುವರೆದವರು ಅಂತ ಹೇಳಿ. ಅದನ್ನ ಈಗಲೇ ಹೇಳ್ಬಿಡ್ಲಿ, ನಾನು ಯಾವುದೇ ಸಮೀಕ್ಷೆಯಲ್ಲಿ ನಾನು ಕೂತ್ಕೊಳ್ಳೋದಿಲ್ಲ, Siddaramayya ಮಾಡಿದ್ರು ಕೂತ್ಕೊಳ್ಳಲ್ಲ, Modi ಮಾಡಿದ್ರು ಕೂತ್ಕೊಳ್ಳಲ್ಲ ಅಂತ ತಾಕತ್ತಿದ್ಯಾ NarayanaMurthy ಅವ್ರಿಗಾಗ್ಲಿ Sudhamurthy ಅವ್ರಿಗಾಗ್ಲಿ? ಈ ನೆಲದ ಕಾನೂನು, ಈ ನೆಲದ ಸರ್ಕಾರ, ಇದಕ್ಕೆ ಗೌರವ ಕೊಡೋದನ್ನ ನೀವು ಕಲೀಲಿಲ್ಲ ಅಂದ್ರೆ ನೀವು ಯಾವ ಸೀಮೆ ದೊಡ್ಡ ಮನುಷ್ಯರು? ಏನ್ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಿದ್ರೆ ಏನ್ ನಿಮ್ ಗಂಟೆನ್ ಕಳ್ಕೊತಿದ್ರು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ ನಮಸ್ಕಾರ, Kannada Planet ಗೆ ಸ್ವಾಗತ. ನಾನು DineshKumar. ಸ್ನೇಹಿತರೆ ನೋಡಿ, Sudhamurthy ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆ ಬಗ್ಗೆ ಬಹಳ ವ್ಯಾಪಕವಾದ ಚರ್ಚೆ ನಡೀತಾ ಇದೆ, ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇದೆ. ಏನು ರಾಜ್ಯ ಸರ್ಕಾರ ನಡೆಸ್ತಾ ಇದೆ, ಹಿಂದುಳಿದ ಆಯೋಗದಿಂದ ಏನ್ ನಡೆಸ್ತಾ ಇದೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೆಸ್ತಾ ಇದೆ. ಆ ಸಮೀಕ್ಷೆಯಲ್ಲಿ ನಾನು ಪಾಲ್ಗೊಳ್ಳೋದಿಲ್ಲ, ಯಾಕಂದ್ರೆ ನಾವು ಮುಂದುವರೆದವರು, ನಾವು ಹಿಂದುಳಿದವರು ಅಲ್ಲ ಅನ್ನುವಂತ ಹೇಳಿಕೆಯನ್ನ Sudhamurthy ಅವರು ಕೊಟ್ಟಿದ್ರು, Infosys ನ ಸ್ಥಾಪಕರಲ್ಲಿ ಒಬ್ಬರು. ಈ ಹೇಳಿಕೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಸ್ನೇಹಿತರೆ, ಈಗ ನಡೀತಾ ಇರುವಂತಹ ಸಮೀಕ್ಷೆ ಏನಿದೆಯಲ್ಲ, ಅದು ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೀತಾ ಇದ್ರೂ ಕೂಡ ಅದು ಬರೀ ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನ ಮಾಡ್ತಾ ಇಲ್ಲ. ಇಡೀ ರಾಜ್ಯದ ಏಳು ಕೋಟಿ ಜನರ ಏನು ಮಾಹಿತಿಯನ್ನ ಪಡೆಯುವಂತ ಸಮೀಕ್ಷೆ ಅದು. ಈ ಕಾಮನ್ ಸೆನ್ಸ್ ಕೂಡ ತಿಳಿದಲೆ Sudhamurthy ಒಂದು ರೀತಿಯಾದ ಹೇಳಿಕೆಯನ್ನ ಕೊಡ್ತಾರೆ, ನಾವು ಇದರಲ್ಲಿ ಪಾಲ್ಗೊಳ್ಳಲ್ಲ, ಯಾಕೆಂತಂದ್ರೆ ನಾವು ಮುಂದುವರೆದವರು ಅಂತ ಹೇಳಿ. ಇಷ್ಟು ದೊಡ್ಡ ಸಂಸ್ಥೆಯಲ್ಲಿರುವಂತ ವ್ಯಕ್ತಿ, ಅಷ್ಟು ಅವರು ದೊಡ್ಡ ದೊಡ್ಡ ಪ್ರಶಸ್ತಿಗಳು ತಗೊಂಡವರು, ದೊಡ್ಡ ದೊಡ್ಡ ಪುಸ್ತಕಗಳು ಬರೆಯೋರು, ಇಷ್ಟು ಕಾಮನ್ ಸೆನ್ಸ್ ಆರು ಇಟ್ಕೋಬೇಕಿತ್ತು. ಈ ಸಮೀಕ್ಷೆ ಯಾರ ಬಗ್ಗೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಆ ತಿಳುವಳಿಕೆ ಅವ್ರಿಗಿರ್ಬೇಕಿತ್ತು. ರಾಜ್ಯದ ಎಲ್ಲಾ ಪ್ರತಿಯೊಬ್ಬ ಪ್ರಜೆಯ ಮಾಹಿತಿಯನ್ನ ಪಡೆಯುವಂತ ಸಮೀಕ್ಷೆ ಇದು. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಸಾವಿರಾರು ಜನ ಇದಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಸರ್ಕಾರದ ಮೆಷಿನರಿ ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಆ ಸಮಾಜದಲ್ಲಿ ತಮ್ಮ ತಮ್ಮದೇ ಆದ ಪ್ರಭಾವ ವಲಯವನ್ನು ಸೃಷ್ಟಿಸಿಕೊಂಡಿರುವಂತಹ, ಪ್ರಭಾವವನ್ನು ಬೀರಬಲ್ಲಂತಹ Sudhamurthy ಈ ತರದ ಹೇಳಿಕೆ ಕೊಟ್ಟಿರೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಉದ್ಧಟತನ ಅಂತ ಕರಿತೀನಿ. ಇದು ಉದ್ದಟತನದ ಪರಮಾವಧಿ. ಮುಖ್ಯಮಂತ್ರಿ Siddaramayya ನವರು ಕೂಡ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಇವರೇನು ಬೃಹಸ್ಪತಿಗಳ ಇವರು, ಇವ್ರಿಗೇನು ಗೊತ್ತಿಲ್ವಾ ಇವ್ರಿಗೆ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಮೊಟ್ಟೆ ಮೊದಲನೇದಾಗಿ ಈ ಈ ಸಮೀಕ್ಷೆ ಯಾಕೆ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾವುದೇ ಯೋಜನೆ ಆಗ್ಬೋದು, ಸರ್ಕಾರ ಇರೋದೇನಕ್ಕೆ? ಜನಪರವಾದ ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ, ಜನರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಪರಿಹಾರ ಕೊಡೋದಕ್ಕೆ ನಮ್ಮ ಸರ್ಕಾರಗಳು ಇರುವಂತದ್ದು. ನಾವೇ ಮಾಡ್ಕೊಂಡ ಸರ್ಕಾರಗಳು. ಸರ್ಕಾರಕ್ಕೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾರಿಗ್ ಬೇಕಾಗಿದೆ, ಯಾರಿಗೆ ಅಗತ್ಯ ಇದೆ, ಯಾರಿಗೆ ಅಗತ್ಯ ಇಲ್ಲ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ನೊಂದಿದ್ದಾರೆ, ಯಾರು ದೌರ್ಜನ್ಯಗಳಿಗೆ ಒಳಗಾಗಿ ಬೆಂದು ಹೋಗಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಬೇಡವಾ? ಆ ಮಾಹಿತಿ ಪಡೆಯೋದಕ್ಕಾಗಿ ಒಂದು ಸಮೀಕ್ಷೆ ಮಾಡ್ತಾ ಇದ್ರೆ ಈ ತರದ ತಲೆಹರಟೆ ಮಾತುಗಳನ್ನು ಹೇಳ್ತೀವಿ, ನಾವು ಮುಂದುವರೆದವರು, ನಾವು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲ್ಲ ಅಂದ್ರೆ ಏನರ್ಥ ಅದು? ನಿಮ್ಮನ್ನ ಅನುಸರಿಸಿ ಸಾವಿರಾರು ಜನ, ಲಕ್ಷಾಂತರ ಜನ ಈ ಸಮೀಕ್ಷೆಯಿಂದ ಹೊರಗೆ ಉಳಿದ್ರೆ ಅದರ ಪರಿಣಾಮ ಏನಾಗುತ್ತೆ? ನಾಳೆ ದಿವಸ ಯಾವ್ದಾರ ಒಂದು ಯೋಜನೆ ಜಾರಿಗೆ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಆ ಯೋಜನೆ ಫಲಾನುಭವಿಗಳು ಯಾರನ್ನ ಫಿಕ್ಸ್ ಮಾಡ್ಬೇಕು, ಯಾರಿಗೆ ಅಂತ ಕೊಡಬೇಕು? ನೋಡಿ, ರಾಜ್ಯ ಸರ್ಕಾರ ಹಲವು ರೀತಿಯ ಯೋಜನೆಗಳನ್ನ ಜಾರಿಗೆ ತಂದಿದೆ, ಎಲ್ಲರಿಗೂ ಗೊತ್ತಿದೆ. ಗ್ಯಾರಂಟಿ ಯೋಜನೆಗಳು, ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಈ ರೀತಿಯಾದ ಹಲವು ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ, ಜಾರಿಗೆ ತಂದಿದೆ, ನಡೀತಾ ಇದೆ. ಜನ ಅದರ ಫಲಾನುಭವಿಗಳಾಗಿದ್ದಾರೆ. ಇದರ ಲಾಭ ಯಾರಿಗೆ ಹೋಗ್ತಾ ಇದೆ? ಕೇವಲ ಹಿಂದುಳಿದ ವರ್ಗದ ಜನರಿಗೆ ಹೋಗ್ತಾ ಇದೆಯಾ? ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಿರುವಂತಹ ಮಹಿಳೆಯರು ಕೇವಲ ಹಿಂದುಳಿದ ವರ್ಗದವ್ರಿಗೆ ಸೇರಿದವರ? ಅನ್ನಭಾಗ್ಯದ ಅನ್ನ ತಗೊಳ್ತಿರೋರು, ರೇಷನ್ ತಗೊಳ್ತಿರೋರು ಕೇವಲ ಹಿಂದುಳಿದ ವರ್ಗದವರ? ಎಲ್ಲ ಸಮುದಾಯದವ್ರು ತಗೋತಾ ಇದ್ದಾರೆ. ಹಾಗಿದ್ಮೇಲೆ ನೀವು ಈ ತರದ ಹೇಳಿಕೆಯನ್ನು ಕೊಡ್ತಿರಲ್ಲ, ಒಂದು ಜವಾಬ್ದಾರಿ ಅಂತ ಬೇಕು. ನಾನು ಹೇಳೋದು, ಸರ್ಕಾರ ಈಗ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಹಿಂದೆ ಎಲ್ಲ. ಯಾವ್ದಾದ್ರು ಒಂದು ಮೀಸಲಾತಿನೋ ಒಂದು ಒಂದು ರಿಸರ್ವೇಶನ್ ಯಾರಿಗೋ ಕೊಡ್ಬೇಕು, ಯಾರಿಗೋ ಒಂದು ಅವಕಾಶ ಕೊಡ್ಬೇಕು ಅನ್ನೋಂಥ ಸಂದರ್ಭದಲ್ಲಿ ಕೋರ್ಟ್ಗಳು ಕೇಳುವಂತ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಹತ್ರ ಏನ್ ಡೇಟಾ ಇದೆ, ನಿಮ್ಮ ಹತ್ರ ಡೇಟಾ ಇರಬೇಕಲ್ಲ, ದಾಖಲೆ ಇಲ್ದಲೆ ಏನ್ ಕೊಡ್ತೀರಾ ನೀವು, ಹೆಂಗ್ ಕೊಡ್ತೀರಾ ನೀವು ಅಂತ ಕೋರ್ಟ್ಗಳು ಕೇಳ್ತವೆ. ಆ ದಾಖಲೆಗಳನ್ನ ಇಟ್ಕೊಳ್ಳಬೇಕಾಗುತ್ತೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತನೂ ಕೂಡ ನಾವು ನೋಡಿದೀವಿ, ಕೋರ್ಟ್ಗಳು ಒಪ್ಪುವಂತಹ ದಾಖಲೆಗಳು ಇಲ್ಲದೆ ಇದ್ದಿದ್ದರಿಂದಾಗಿ ಅದಕ್ಕಾಗಿ ಒಂದು ಸಮೀಕ್ಷೆಯನ್ನೇ ಮಾಡಿ ನಂತರ ಒಳ ಮೀಸಲಾತಿಯನ್ನ ಜಾರಿಗೆ ತರುವಂತ ನಿರ್ಧಾರ ಪ್ರಕಟಿಸಬೇಕಾಯ್ತು. ಇದೆಲ್ಲ ಅಷ್ಟು ಸುಲಭ ಇಲ್ಲ ಸ್ನೇಹಿತರೆ. ಅಂದ್ರೆ ಸರ್ಕಾರದ ಜವಾಬ್ದಾರಿಯನ್ನು ನಾವು ಅರ್ಥ ಮಾಡ್ಕೋಬೇಕು, ಅವ್ರಿಗಿರುವಂತ ತಲೆನೋವುಗಳು ಏನು ಅನ್ನೋದು ಅರ್ಥ ಮಾಡ್ಕೋಬೇಕು. ನಾಳೆ ಯಾವುದೇ ಯೋಜನೆ ಆಗ್ಬೇಕಾದ್ರೂ ಕೂಡ ನಮ್ಮ ಇಂಥವ್ರಿಗೆ ಕೊಡಬೇಕು, ಇಂಥವ್ರಿಗೆ ಕೊಡಬಾರ್ದು, ಇಂಥವ್ರಿಗೆ ಬೇಕಾಗಿಲ್ಲ. ಬಹಳ ಜನ ಹೇಳಿದ್ರು ಬಸ್ ಟಿಕೆಟ್ ನಮಗೆ ಬೇಕಾಗಿರ್ಲಿಲ್ಲ ರೀ ಅಂತಂದ್ರು. ಅಂಥವ್ರನ್ನ ಗುರುತಿಸ್ಬೇಕಲ್ಲ, ಅವ್ರು ಬೇಡ ಅಂದವ್ರಿಗೆ ನಾವು ಹೊರಗಡೆ ಇಡ್ಬೇಕಲ್ಲ ನಾವು. ಇದೆಲ್ಲ ಕೂಡ ಆಗುವಂಥದ್ದು ಈ ತರದ ಸಮೀಕ್ಷೆಗಳು ನಡೆದಂತ ಸಂದರ್ಭದಲ್ಲಿ ವೈಜ್ಞಾನಿಕವಾದ ಸಮೀಕ್ಷೆ ನೋಡಿ. ರಾಜ್ಯದ ಜನ್ ಯಾವುದೇ ಸಮುದಾಯದವರು ಕೂಡ ಇದನ್ನೇನು ಅಂದ್ರೆ ಸಮುದಾಯದ ಸಂಘಟನೆಗಳು ಕೂಡ ಇದನ್ನೇನು ವಿರೋಧ ಮಾಡಿಲ್ಲ, ಇದ್ಯಾಕೆ ಮಾಡ್ತಾ ಇದೀರ ಅಂತ ಕೇಳಿಲ್ಲ. ಇನ್ಫ್ಯಾಕ್ಟ್ ಎಲ್ಲ ಸಮುದಾಯಗಳು ತಮ್ಮ ಸಮುದಾಯದ ಜನರಿಗೆ ಏನಿದೆ ವಿಷಯಗಳನ್ನ ಸರಿಯಾಗಿ ಹೇಳಿ, ನಮ್ಮ ಜಾತಿ ಈ ತರದ ಹೆಸರಿದ್ರೆ ಅದನ್ನ ಈ ತರ ಹೇಳಿ, ಬೇರೆ ಬೇರೆ ತರದ ಹೆಸರುಗಳನ್ನ ಹೇಳ್ಬೇಡಿ, ಇದರಿಂದ ನಾಳೆ ಸಮಸ್ಯೆ ಆಗುತ್ತೆ, ಈ ತರದ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡಿ ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಆದ್ರೆ Sudhamurthy ಅವರು ಹೊಟ್ಟೆ ತುಂಬಿದ ಜನ, ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಈ ತರದ ಮಾಡೋದಿದೆಯಲ್ಲ, ಅದೇ ಒಂದ್ ಸ್ಟೇಟ್ ಏನಿದೆ ಅದ್ರ ವಿರುದ್ಧ ನೀವು ನಿಂತು ಮಾತಾಡ್ದಂಗ ಅನ್ಸುತ್ತೆ, ಒಂಥರ ಪಬ್ಲಿಕ್ ಡಿಸೊಬಿಡಿಯನ್ಸ್ ಅಂತ ಅನ್ಸುತ್ತೆ. ನಮ್ ಕರ್ತವ್ಯ, ನಾಳೆ ದಿವಸ ಕೇಂದ್ರ ಸರ್ಕಾರ ಜನಗಣತಿ ಮಾಡುತ್ತೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡ್ಬೇಕಿತ್ತು, ಆಗಿರ್ಲಿಲ್ಲ, ಈಗ ಮಾಡುತ್ತೆ, ಮಾಡೇ ಮಾಡುತ್ತೆ, ಮಾಡ್ಲೇಬೇಕಾಗತ್ತೆ. ಅದರಲ್ಲಿ ಈ ಬಾರಿ ಜಾತಿಯನ್ನು ಕೂಡ ಸೇರಿಸಿರ್ತಾರೆ. ಆಗ Sudhamurthy ಜನಗಣತಿದಾರರ ಮುಂದೆ ಕೂತ್ಕೊಳ್ಳೋದಿಲ್ವಾ? Modi ಯವರು ಸಮೀಕ್ಷೆ ಮಾಡ್ಬೇಕಾದ್ರೆ Sudhamurthy ಕೂರಲ್ವಾ? ಅದನ್ನ ಈಗಲೇ ಹೇಳ್ಬಿಡ್ಲಿ, ನಾನು ಯಾವುದೇ ಸಮೀಕ್ಷೆಯಲ್ಲಿ ನಾನು ಕೂತ್ಕೊಳ್ಳೋದಿಲ್ಲ, Siddaramayya ಮಾಡಿದ್ರು ಅವ್ನು ಕೂತ್ಕೊಳ್ಳಲ್ಲ, Modi ಮಾಡಿದ್ರು ಕೂತ್ಕೊಳ್ಳಲ್ಲ. ತಾಕತ್ತಿದ್ಯಾ NarayanaMurthy ಅವ್ರಿಗಾಗ್ಲಿ Sudhamurthy ಅವ್ರಿಗಾಗ್ಲಿ? ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಬಾರಿ ಸೆಲೆಕ್ಟಿವ್ ಆದ ಅಪ್ರೋಚ್ ಅವ್ರದ್ದು. ಮಾಡ್ತಿರೋದು ರಾಜ್ಯ ಸರ್ಕಾರ, Congress ಸರ್ಕಾರ, Siddaramayya ನವರು. ನಾವ್ಯಾಕೆ ಇದಕ್ಕೆ ಉತ್ತರ ಕೊಡ್ಬೇಕು? ಏನು ಉತ್ತರ ಕೊಡ್ತಾರೆ? ನಿಮ್ ಆಸ್ತಿ ಏನಾದ್ರು ಕೇಳ್ತಾ ಇದಾರ? ನಿಮ್ ಗಂಟೆ ಏನಾದ್ರು ಕೇಳ್ತಾ ಇದಾರ? ಏನು ಇಲ್ಲ. ನಾಲ್ಕು ಪ್ರಶ್ನೆಗೆ ಉತ್ತರ ಕೊಡಕ್ ನಿಮ್ಗೆ ಆಗಲ್ಲ ಅಂದ್ರೆ ಈ ನೆಲದ ಕಾನೂನು, ಈ ನೆಲದ ಸರ್ಕಾರ, ಇದಕ್ಕೆ ಗೌರವ ಕೊಡೋದನ್ನ ನೀವು ಕಲೀಲಿಲ್ಲ ಅಂದ್ರೆ ನೀವ್ ಯಾವ ಸೀಮೆ ದೊಡ್ಡ ಮನುಷ್ಯರು ರೀ? ಯಾವ ಸೀಮೆ ದೊಡ್ಡ ಮನುಷ್ಯರು? ಏನು ಹೇಳ್ಕೊಂತೀರ? ನಿಮ್ ಹಿರಿಮೆ, ನಿಮ್ ಸರಳತೆ, ನಿಮ್ ಸಜ್ಜನಿಕೆ ಎಲ್ಲೋಯ್ತೆ ಎಲ್ಲ? ಆಮೇಲೆ ಸ್ನೇಹಿತರೆ, ಕಾರ್ಪೊರೇಟ್ ವಲಯದ ದೊಡ್ಡ ದೊಡ್ಡವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಸರ್ಕಾರ ಯಾವ್ದಾದ್ರು ಮಾಡ್ತಾ ಇರ್ಲಿ, ನಾವು ಕಂಟ್ರೋಲ್ ಇಟ್ಕೋಬೇಕಾದ್ರೆ ನಾವು ನಮ್ಗೆ ಇಷ್ಟ ಬಂದಂಗೆ ನಾವು ಮಾಡ್ತೀವಿ, ನಾವು ಹೇಳ್ದಂಗೆ ಸರ್ಕಾರಗಳು ಕೇಳಬೇಕು. ಆಕೆ ಯಾರೋ ಕಿರಣ್ ಮಜುಮ್ದಾರ್ ಅನ್ನೋಂಥ ವ್ಯಕ್ತಿ, ಆಯಮ್ಮ ಪ್ರತಿ ಸಲ ಇದೇ ಕೆಲಸ, ಅದು ಏನಾರು ಒಂದು ತಕರಾರುಗಳು ತೆಗೆಯೋದು, ಗಲಾಟೆಗಳು ಮಾಡೋದು ಇದೇ ಕೆಲಸ. ಅದಕ್ಕೆ ಬೆಂಬಲವಾಗಿ ಅವ್ರಿಗೆ ಮೈಲೇಜ್ ಕೊಡುವಂತ ಕೆಲವು ಮಾಧ್ಯಮಗಳು ಇದ್ದಾವೆ. ಬೆಂಗಳೂರು ಹಾಗಾಗ್ಬಿಟ್ಟಿದೆ, ಹೀಗಾಗ್ಬಿಟ್ಟಿದೆ, ಇಷ್ಟು ವರ್ಷದಿಂದ ಬೆಂಗಳೂರಲ್ಲೇ ಬಿದ್ದಿದ್ದೀರಾ, ನಿಮ್ ಜವಾಬ್ದಾರಿ ಏನಿಲ್ವಾ? ಅದನ್ನ ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ನಾವು ಮಾಡ್ಬೇಕಾಗಿದೆ, ಇದನ್ನ ಸರಿ ಮಾಡ್ಬೇಕಾಗಿದೆ ಅನ್ನುವಂಥ ಜವಾಬ್ದಾರಿ ನಿಮ್ಗಿಲ್ವಾ? ರಾಜ್ಯ ಸರ್ಕಾರ ರಸ್ತೆ ಗುಂಡಿಗಳನ್ನು ಮುಚ್ಕೊಂಡು ಬರೀ ಅದೊಂದೇ ಕೆಲಸ ಮಾಡ್ಕೊಂಡಿರಕ್ಕಾಗತ್ತೇನ್ರಿ? ಸಾವಿರ ಕೋಟಿ ಖರ್ಚು ಮಾಡ್ತಾ ಇದೆ ರಸ್ತೆ ಗುಂಡಿ. ಅದು ಈ ಬಾರಿ ಮಳೆ ನೋಡಿ, ಐದು ತಿಂಗಳು ಮಳೆ ಬಂದಿದೆ, ಹೀಗಾಗಿ ರಸ್ತೆಗಳೆಲ್ಲ ಹಾಳಾಗ್ತಾನೆ ಇದೆ. ಅದು ರಿಪೇರಿ ಮಾಡಿದ್ರು ಕೂಡ ಹಾಳಾಗ್ತಾನೆ ಇದೆ. ಇದು ಪ್ರಶ್ನೆ ಇದೆ. ಹಂಗಂತ ಹೇಳಿ ನಾನೇನು ರಾಜ್ಯ ಸರ್ಕಾರನ ಸಮರ್ಥನೆ ಮಾಡ್ಕೋತಾ ಇಲ್ಲ. ಇಲ್ಲಿ ಸರಿಯಾದ ಆಡಳಿತ ಇರಬೇಕು, ರಸ್ತೆಗಳು ಸರಿಯಾಗಬೇಕು, ಎಲ್ಲವೂ ಕೂಡ ಸರಿನೇ. ಆದ್ರೆ ಪದೇ ಪದೇ ಇದನ್ನ ಹೇಳ್ತಾ ಬೆಂಗಳೂರಿನ ಹೆಸರನ್ನ ಡ್ಯಾಮೇಜ್ ಮಾಡೋದು, ಬೆಂಗಳೂರಿನಲ್ಲಿ ಯಾರೋ ಉದ್ಯಮದಾರರು ಬಂಡವಾಳ ಹೂಡದಂತೆ ತಡೆಯೋದಿದೆಯಲ್ಲ, ಇದು ನೀವು ಮಾಡ್ತಿರುವಂತ ನಾಡದ್ರೋಹ, ರಾಜ್ಯಕ್ಕೆ ಮಾಡ್ತಿರುವಂತ ದ್ರೋಹ ಇದು. ಇದೇ ತರದಲ್ಲಿ ಈ Sudhamurthy ಅವರು ಇವಾಗ ಮಾತಾಡಿದ್ದಾರೆ. ಏನು ಅಲ್ಲ ರೀ, ನಾವು ಮುಂದುವರೆದವರು, ನಾವು ಭಾಗವಹಿಸಲ್ಲ. ಈ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಿದ್ರೆ ಏನ್ ನಿಮ್ ಗಂಟೆನ್ ಕಳ್ಕೊತಿದ್ರು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಇದ್ರ ಮೂಲಕ ನೀವೇನ್ ಹೇಳಕ್ ಕೊಟ್ಟಿದ್ದೀರಿ ಅಂದ್ರೆ, ನಾನು ಈ ನಾಡಿನ ಪ್ರಜೆ ಅಲ್ಲ, ನಾನು ಈ ಒಬಿಡಿಯಂಟ್ ಆದ ನಾಗರಿಕ ಅಲ್ಲ, ರಾಜ್ಯ ಸರ್ಕಾರದ ತೀರ್ಮಾನಗಳನ್ನು ನಾವು ಒಪ್ಪೋದಿಲ್ಲ, ಗೌರವಿಸೋದಿಲ್ಲ, ಅಥವಾ ಇಲ್ಲಿನ ಕಾನೂನು ವ್ಯವಸ್ಥೆಯನ್ನು ನಾವು ಗೌರವಿಸುವುದಿಲ್ಲ, ನಮ್ ನಮಗೆ ನಮ್ಮದೇ ಆದ ಅಜೆಂಡಾಗಳಿದೆ ಅನ್ನುವಂಥ ಸಂದೇಶವನ್ನ ನೀವು ಕೊಟ್ಟಿದ್ದೀರಿ. ಮತ್ತೆ ನಿಮ್ಮ ಬೆಂಬಲಿಗರಿಗೆ ಏನಿದ್ದಾರೆ ಅವ್ರಿಗೂ ಕೂಡ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನ ಮಾಡಿದ್ದೀರಿ. ಈ ಕೆಲಸವನ್ನ ನೀವು ಮಾಡಬಾರ್ದು. ನೋಡಿ, ಒಂದು ಸಮುದಾಯ, ಈಗ ಅವ್ರು ಯಾವ ಸಮುದಾಯದವರು ನನಗೆ ಗೊತ್ತಿಲ್ಲ, ಆ ಸಮುದಾಯದ ಎಲ್ಲರೂ ಕೂಡ ಒಂದು ಮಾಹಿತಿಯನ್ನು ಕೊಡ್ತಾರೆ ಅಂತ ಅನ್ಕೊಳ್ಳೋಣ. ಯಾವುದೋ ಒಂದು ವಿಷಯದಲ್ಲಿ ಅವ್ರಿಗೆ ಸಮಸ್ಯೆ ಇದೆ ಅಂತ ಅದರಿಂದ ಗೊತ್ತಾಗುತ್ತೆ ಅಂತ ಅನ್ಕೊಳ್ಳೋಣ. ಆಗ ಸರ್ಕಾರ ಅದನ್ನ ಅಡ್ರೆಸ್ ಮಾಡಕ್ ಸಾಧ್ಯ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಮುಂದುವರೆದವ್ರು ನಮಗ್ ಬೇಕಾಗಿಲ್ಲ, ನಿಮಗ್ ಬೇಕಾಗಿಲ್ಲ ಅಂದ್ರೆ ಮೊಟ್ಟ ಮೊದಲನೇದಾಗಿ Sudhamurthy ಅವ್ರಿಗೆ ಚಾಲೆಂಜ್ ಮಾಡಿ ಕೇಳ್ತಾ ಇದ್ದೀನಿ, ಮೊದಲು ಇ ಡಬ್ಲ್ಯೂ ಎಸ್ ಅನ್ ಕಿತ್ತಾಕ ಕೇಳಿ Modi ಅವ್ರಿಗೆ. ಎಕನಾಮಿಕ್ ವೀಕರ್ ಸೆಕ್ಷನ್ ಅವ್ರಿಗೆ ಕೊಟ್ಟಿದಾರಲ್ಲ ಹತ್ತು ಪರ್ಸೆಂಟ್ ಏನು ರಿಸರ್ವೇಶನ್, ಅದನ್ನ ಕಿತ್ತಾಕಿ ಅಂತ ಹೇಳಿ Modi ಅವ್ರಿಗೆ. ಬೇಡ ನಮಗೆ ಅದನ್ನು ಅಂತ, ನಾವು ಯಾವುದೇ ರಿಸರ್ವೇಶನ್ಗಳನ್ನು ತಗೊಳ್ಳಲ್ಲ, ನಮ್ಗೆ ಯಾವ್ದು ಸರ್ಕಾರದ ಸೌಲಭ್ಯಗಳು ಬೇಡ ಅನ್ನೋದಾಗಿದ್ರೆ ಆ ಇ ಡಬ್ಲ್ಯೂ ಎಸ್ ಅನ್ ಕಿತ್ತಾಕೋದಕ್ಕೆ ಹೇಳಿ. ಆಮೇಲೆ ನೀವು ಇದನ್ನೆಲ್ಲ ನಾವು ಮುಂದುವರೆದವರು, ನಾವು ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ, ಇದೆಲ್ಲ ಆಮೇಲೆ ಹೇಳಿ. ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಇಟ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.